ವಿಷಯ ಹೂವಗಳು. ಮಕ್ಕಳ, ನಿಮ್ಗೆ ಹೂಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳ? ಪರಿಚಯ ಮಾಡಿಕೊಳ್ಳ ಹೇಳ್ತೀರಿಲ್ಲ? ನಾ ಇಲ್ಲೊಂದು ಹೂವು ತೋರಿಸ್ತೀನಿ. ಯಾವ ಹೂವು ಹೇಳ್ರಿ ಮಕ್ಕಳ? ಯಾವ ಹೂವ ಇದು? ಇದು ಯಾವುದು ನೋಡಿರಿ ಎಲ್ಲರೂ? ಇದು ಯಾವುದು? ಎಲ್ಲರೂ ಹೇಳ್ಬೇಕು, ಯಾವುದು? ರೋಜ್ ಹೂವ. ನೋಡಿರಿ ಎಲ್ಲರೂ? ರೋಜ್ ಹೂವ ಯಾರ ಎದಕ್ಕೆ ತರ್ತಾರೆ ಹೇಳ್ರಿ? ಮತ್ತ ದೇವ್ರ ಪೂಜೆಗೆ ಹೋಯ್ತಾರಿಲ್ಲ? ಮತ್ತೆ ಇದು ಯಾವ ಹೂವ ಹೇಳ್ರಿ? ಕಾಣ್ತದಲ್ಲ ಚೆಂಡು ಹೂವ? ಸೇವಂತಿಗೆ ಹೂವ. ಯಾವ ಹೂವ ಹೇಳ್ರಿ ಅದು? ಸೇವಂತಿಗೆ ಹೂವ ನೋಡಿರಿ ಎಲ್ಲರೂ? ಮತ್ತೆ ಕಮಲ್ ಹೂವ ಎಲ್ಲದ ಹೇಳ್ರಿ? ಇದು ಯಾವ ಹೂವ? ಕಮಲ. ಇದು ಯಾವುದು? ದಾಸವಾಳ. ಯಾವ ಹೂವ ಹೇಳ್ರಿ? ದಾಸವಾಳ ಹೂವ ನೋಡಿರಿ ನೀವು? ಕೆಂಪಗಿರ್ತದಲ್ಲ? ಚಪ್ಪಿ ತಟ್ರಿ ಮಕ್ಕಳ.